ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಲ್ಯಾಣಿ ಮಹಾದೇವನ್ನ ಬಟ್ಟೆ ಅಂಗಡಿಗೆ ಕರ್ಕೊಂಡು ಬಂದು, ನೋಡಪ್ಪ ಇವನು ನನ್ನ ಮಗ, ನನ್ನ ಮಗ ಹೀರೋ ಥರ ಕಾಣಿಸ್ಬೇಕು ಅಂತ ಬಟ್ಟೆನ ತೋರ್ಸಪ್ಪ ಅಂತಾರೆ. ಇವರು ಹೀರೋ ಥರ ಕಾಣಬೇಕಾ ಅಂತಾನೆ ಅಂಗಡಿಯವ. ಯಾಕಣ್ಣ ನಾನು ಡಾಕು ಥರ ಕಾಣ್ತೀನಾ ಅಂತಾನೆ ಮಹಾದೇವ. ಹಾಗಲ್ಲ ಸರ್, ಸುಮ್ಮನೆ ಹೇಳಿದೆ, ತೋರಿಸ್ತೀನಿ ಅಂತ ಬಟ್ಟೆನ ತೋರಿಸ್ತಾನವನು. ಏನಪ್ಪ ನೀನು ನನ್ನ ಮಗನಿಗೆ ಈ ಥರ ಬಟ್ಟೆ ತೋರಿಸ್ತಿದ್ಯಾ, ನನ್ನ ಮಗನಿಗೆ ಟೀ ಶರ್ಟ್ ತೋರಿಸು ಅಂತಾರೆ ಕಲ್ಯಾಣಿ. ಟೀ ಶರ್ಟಾ? ಯಾಕೆ ನಾನೇನು ಬ್ಯಾಟ್ ಬಾಲ್ ಆಡೋಕೆ ಹೋಗ್ತಿದ್ದೀನಾ, ಇಲ್ಲ ಅಮಾಲಿ ಕೆಲಸಕ್ಕೆ ಹೋಯ್ತಿದ್ದೀನಾ ಅಂತಾನೆ ಮಹಾದೇವ. ನೋಡಪ್ಪ ನನ್ನ ಮಗನಿಗೆ ಏನೂ ಗೊತ್ತಾಗಲ್ಲ, ನೀನು ಟೀ ಶರ್ಟ್ ತೋರ್ಸಪ್ಪ ಅಂತಾರೆ ಕಲ್ಯಾಣಿ. ಆಗ ಅಂಗಡಿಯವ ತೋರಿಸ್ತಾನೆ. ಈ ಥರದ್ದೇ ಬೇಡ, ಎದ್ದು ತೋರೋ ಕಲರ್ ತೋರ್ಸಪ್ಪ ಅಂತಾರೆ ಕಲ್ಯಾಣಿ. ನನಗೆ ಆ ಥರದ ಕಲರ್ ಇಷ್ಟ ಆಗಲ್ಲ ಅಂತಾನೆ ಮಹಾದೇವ. ನಿನ್ನಿಷ್ಟ ಯಾರಿಗೆ ಬೇಕೋ, ಕಾವ್ಯಂಗೆ ಇಷ್ಟ ಆದರೆ ಸಾಕು ಅಂತ ಟೀ ಶರ್ಟ್ನ ಸೆಲೆಕ್ಟ್ ಮಾಡಿ ಇದಕ್ಕೆ ಸರಿಯಾಗೋ ಜೀನ್ಸ್ ಪ್ಯಾಂಟ್ ತೋರಿಸು ಅಂತಾರೆ ಕಲ್ಯಾಣಿ. ಸರ್ ನಿಮ್ಮ ಪ್ಯಾಂಟ್ ಸೈಜ್ ಎಷ್ಟು ಅಂತಾನೆ ಅಂಗಡಿಯವ. ನನ್ನ ಮುಖ ಏನು ನೋಡ್ತೀಯ, ನಿನಗೆ ಗೊತ್ತಿಲ್ವಾ ಅಂತ. ನೋಡಪ್ಪ ಇವನು ಲುಂಗಿ ಮಹಾದೇವ, ಜೀವನ ಪೂರ್ತಿ ಲುಂಗಿ ಉಟ್ಕೊಂಡೇ ಇದ್ದಾನೆ, ನೀನೇ ಸ್ವಲ್ಪ ಅಳತೆ ನೋಡಿಬಿಡಪ್ಪ ಅಂತಾರೆ ಕಲ್ಯಾಣಿ. ಆಗ ಅಂಗಡಿಯವ ಮಹಾದೇವನ ಅಳತೆ ತಗೊಂಡು ಪ್ಯಾಂಟನ್ನು ತೋರಿಸ್ತಾರೆ. ಆಗ ಈಚೆ ಪ್ರೇಮ ಅಡುಗೆ ಮನೆಯಲ್ಲಿ ಕಷಾಯ ಮಾಡ್ತಾ ರಾಣಿ ಹತ್ರ, ನಮ್ಮಮ್ಮನೂ ಹೀಗೆ ಜ್ವರ ಬಂದಾಗೆಲ್ಲ ಇದೇ ಥರ ಕಷಾಯ ಮಾಡಿಸಿ ಕೊಡೋರು, ಕುಡಿದು ಬೆಡ್ಶೀಟ್ ಹಾಕ್ಕೊಂಡು ಮಲಗಿದ್ರೆ ಎದ್ದಾಗ ಬೆವರು ಕಿತ್ಕೊಂಡು ಬಂದುಬಿಡ್ತಿತ್ತು, ಆಗ ಜ್ವರ ಎಲ್ಲ ಮಂಗಮಾಯ ಅಂತಾಳೆ. ಆಗ ಸ್ನೇಹ ಬಂದು, ನೀನೇನು ದೊಡ್ಡ ಡಾಕ್ಟ್ರೇನೆ, ನಿನ್ನಂಥವರೆಲ್ಲ ಡಾಕ್ಟ್ರಾದರೆ ನನ್ನಂಥ ಎಮ್ ಬಿ ಬಿ ಎಸ್ ಓದಿದವರೆಲ್ಲ ಏನು ಮಾಡಬೇಕು, ಕಷಾಯ ಮಾಡ್ತಾಳಂತೆ, ಬೆಡ್ಶೀಟ್ ಹೊದಿಸ್ತಾಳಂತೆ, ಬೆವರು ಬಂದು ಜ್ವರ ಮಂಗಮಾಯ ಆಗುತ್ತಂತೆ ಅಂತಾಳೆ ಸ್ನೇಹ. ನಿನ್ನಷ್ಟು ಓದದೇ ಇರ್ಬೋದು, ನನಗೆ ತಿಳಿದ ಮಟ್ಟಿಗೆ ಆರೈಕೆ ಮಾಡೋಕ್ಕೆ ಬರುತ್ತೆ, ಅದು ಸರಿ ನಿನಗಿಲ್ಲಿ ಯಾರು ಬರೋಕ್ಕೆ ಹೇಳಿದ್ದು ಅಂತಾಳೆ ಪ್ರೇಮ. ನಾನೇ ಬರೋಕ್ಕೆ ಹೇಳಿದ್ದು ಅಂತ ಮಹೇಶ್ವರಿ ಬಂದು, ನೀನು ನನ್ನ ಮಗನಿಗೆ ಆರೈಕೆ ಮಾಡಲಿ ಅಂತ ಬಿಡೋದಕ್ಕೆ ನಿನ್ನ ಥರ ದಡ್ಡಿ ಅಲ್ಲ ನಾನು, ನನ್ನ ಸೊಸೆ ಅಂತ ನಾನು ಯಾವತ್ತೂ ಒಪ್ಕೊಂಡಿರೋ ಸ್ನೇಹ ಇವತ್ತು ನನ್ನ ಮಗನಿಗೆ ಚಿಕಿತ್ಸೆ ಕೊಟ್ಟು ಆರೈಕೆ ಮಾಡ್ತಾಳೆ ಅಂತಾರೆ. ಅರ್ಥ ಆಯ್ತಾ ಪ್ರೇಮ ಅಂತಾಳೆ ಸ್ನೇಹ. ಈಚೆ ಕಲ್ಯಾಣಿ ಶರ್ಟ್ ಮೇಲೆ ಹೂ ಬರುತ್ತಲ್ಲ ಅದನ್ನು ಕೊಡು ಅಂತ ತಗೋತಾರೆ. ಅಮ್ಮ ಇಷ್ಟೊಂದು ಬಣ್ಣ ಬಣ್ಣ ಶರ್ಟ್ ತಗೊಂಡಿದ್ಯಲ್ಲ, ನಾನು ಹಾಕ್ಕೊಂಡಿಲ್ಲ ಅಂದರೆ ಏನು ಮಾಡ್ತೀಯ ನೀನು ಅಂತಾನೆ ಮಹಾದೇವ. ಕಾಲು ಮುರಿದು ಕೈ ಕೊಡ್ತೀನಷ್ಟೇ, ಇಲ್ಲಿ ಕಣ್ಣಿಗೆ ಹಾಕೋ ಕನ್ನಡಕ ಎಲ್ಲಿ ಸಿಗುತ್ತೆ ಅಂತಾರೆ. ಇಲ್ಲಿ ಸ್ವಲ್ಪ ಇದೆ, ಮೇಲ್ಗಡೆ ಇದೆ ಅಂತಾರೆ ಅಂಗಡಿಯವ. ನಡಿ ಮೇಲೆ ಹೋಗೋಣ ಅಂತ ಹೋಗ್ತಾರೆ ಕಲ್ಯಾಣಿ. ಈಚೆ ಸ್ನೇಹ, ಏನು ಮುಖ ನೋಡ್ತೀಯಾ, ಇವತ್ತು ರಾಮ್ಗೆ ಟ್ರೀಟ್ ಮಾಡ್ತಿರೋದು ನಾನೇ, ಅವ್ನು ನೋಡ್ಕೋತಾ ಇರೋದು ನಾನೇ, ನಾನಿದ್ಮೇಲೆ ನೀನೇನೆ ಅವನ ಆರೈಕೆ ಮಾಡೋದು ಓಡಾಡೋದು ಅಂತಾಳೆ ಸ್ನೇಹ. ಇವಳ ಜೊತೆ ಮಾತಾಡಿಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ರಾಮ್ಗೆ ಚಿಕಿತ್ಸೆ ಕೊಡ್ ಕೊಡಬೇಕು, ರೂಮಲ್ಲಿದ್ದಾನೆ, ಬಾ ಹೋಗೋಣ ಅಂತ ಮಹೇಶ್ವರಿ ಹೋಗ್ತಾರೆ. ಆಗ ಸ್ನೇಹ ಪ್ರೇಮನ ನೋಡಿ, ನೀನು ರಾಮಿಂದ ದೂರ ಇದ್ದಷ್ಟು ನಿನಗೆ ಒಳ್ಳೆಯದು, ನೀನು ಏನೇ ಡ್ರಾಮಾ ಮಾಡಿದರೂ ರಾಮ್ ಯಾವತ್ತಿದ್ರೂ ನನ್ನವನು ಅಂತ ಹೋಗ್ತಾಳೆ. ಈಚೆ ಕಲ್ಯಾಣಿ ಕನ್ ಕನ್ನಡಕನ ತೋರಿಸೋಕೆ ಹೇಳ್ತಾರೆ. ಒಂದೊಂದನ್ನೇ ಮಹಾದೇವ ಹಾಕೋತಾನೆ. ಕಲರ್ ಕಲರ್ ಕನ್ನಡಕ ತೋರಿಸು ಅಂತಾರೆ ಕಲ್ಯಾಣಿ. ಆಗ ಒಂದನ್ನು ಸೆಲೆಕ್ಟ್ ಮಾಡಿ ಹಾಕು ಅಂತಾರೆ ಕಲ್ಯಾಣಿ. ಆಗ ಮಹಾದೇವ ಹಾಕೋತಾನೆ. ಮಹಾದೇವ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯೋ, ನನ್ನ ಕಣ್ಣೇ ನಿನಗೆ ತಾಗುತ್ತೆ ಅಂತ ಅವನಿಗೆ ದೃಷ್ಟಿ ತೆಗಿತಾರೆ. ಕನ್ನಡಿಲಿ ತೋರಿಸಿ ಹೇಗೆ ಕಾಣುತ್ತೆ ನೋಡು ಅಂತಾರೆ ಕಲ್ಯಾಣಿ. ಅಮ್ಮ ನೀನು ನನ್ನ ಹೀರೋ ಮಾಡೋಕೆ ಹೊರಟಿಲ್ಲ, ಕಾಮಿಡಿ ಪೀಸ್ ಮಾಡೋಕೆ ಹೊರಟಿದ್ಯಾ, ಜನ ನಗ್ತಾರಮ್ಮ ಅಂತಾನೆ ಮಹಾದೇವ.
ನೀನು ಸುಮ್ಮನೆ ಏನೇನೋ ಅನ್ಕೋಬೇಡ, ಕನ್ನಡಕ ಹಾಕೋ, ನಿನ್ನ ಫೋನ್ ಕೊಡು, ನಿಂದು ಒಂದೆರಡು ಫೋಟೋ ತೆಗಿಬೇಕು ಅಂತಾರೆ ಕಲ್ಯಾಣಿ. ಅದೆಲ್ಲ ಆಗಕ್ಕಿಲ್ಲ ಅಂತಾನೆ ಮಹಾದೇವ. ನೀನು ಆಗಲ್ಲ ಅಂದರೆ ನಾನು ಬಿಡಲ್ಲ, ಕೊಡೋ ಇಲ್ಲಿ, ಹೀರೋ ಥರ ಫೋಸ್ ಕೊಡು ಅಂತ ಫೋಟೋ ತೆಗೆದು ಸೂಪರ್ ಕಣೋ ಅಂತಾರೆ. ಕನ್ನಡಕ ಪ್ಯಾಕ್ ಮಾಡಿ ಅಂತಾರೆ. ನಂತರ ಇನ್ನೊಂದು ಕಡೆ ಹೋಗಬೇಕು ಬಾರೋ ಅಂತಾರೆ ಕಲ್ಯಾಣಿ. ಈಚೆ ಸ್ನೇಹ ರಾಮ್ನ ಟೆಸ್ಟ್ ಮಾಡಿ, ಆಂಟಿ ಜ್ವರ ಜೋರಿದೆ, don't worry, ಒಂದು ಇಂಜೆಕ್ಷನ್ ಕೊಟ್ಟರೆ ಸರಿ ಹೋಗುತ್ತೆ, ಅದಕ್ಕೆ ಮೊದಲು ಒಂದು ಪ್ರೊಸೀಜರ್ ಮಾಡಬೇಕು, ಪೂರ್ವಿ ನೀರು ಬಟ್ಟೆ ತೊಗೊಂಡು ಬರ್ತೀಯಾ ಅಂತಾಳೆ ಸ್ನೇಹ. ಆಗ ಪ್ರೇಮ ಪೂರ್ವಿ ತಗೋ ಅಂತ ನೀರನ್ನು ಕೊಡ್ತಾಳೆ. ನಂತರ ಅಲ್ಲೇ ತಂದಿಡ್ತಾಳೆ. ಸ್ನೇಹ ಬಿಸಿನೀರು ಬಟ್ಟೆಯಿಂದ ರಾಮ್ನ ಮುಖ ಎಲ್ಲ ಉದ್ದುತ್ತಾ ಪ್ರೇಮನ ನೋಡ್ತಾಳೆ. ಇವಳು ಯಾಕೋ ಅತಿಯಾಗಿ ಆಡ್ತಿದ್ದಾಳೆ ಅಂತ ರಾಣಿ ಹತ್ರ ಹೇಳ್ತಾಳೆ ಪ್ರೇಮ. ಕಷಾಯ ಆಯ್ತಾ ಅಂತಾಳೆ. ಹಾಂ ಅಕ್ಕ ಆಯಿತು ಅಂತಾಳೆ ರಾಣಿ. ಇಲ್ಲೇ ಇದ್ದರೆ ಇನ್ನೂ ಜಾಸ್ತಿ ಮಾಡ್ತಾಳೆ, ನಡಿ ಹೋಗೋಣ ಅಂತ ಪ್ರೇಮ ಹೋಗ್ತಾಳೆ. ಆಂಟಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ಜ್ವರ ನಿಧಾನವಾಗಿ ಕಡಿಮೆ ಆಗುತ್ತೆ, ನೀವು ಚಿಂತೆ ಮಾಡಬೇಡಿ, ಹೊರಡಿ ಅಂತಾಳೆ. ಸರಿ ಅಂತ ಮಹೇಶ್ವರಿ ಮತ್ತು ಕಿಟ್ಟಿ ಅಲ್ಲಿಂದ ಹೋಗ್ತಾರೆ. ಈಚೆ ಕಲ್ಯಾಣಿ ಮಹಾದೇವನ ಪಾರ್ಲರ್ಗೆ ಕರ್ಕೊಂಡು ಬಂದು, ನೋಡಪ್ಪ ನನ್ನ ಮಗ ಹೀರೋ ಥರ ಕಾಣಿಸ್ಬೇಕು, ಅವನ ಅವತಾರ ಎಲ್ಲ ಚೇಂಜ್ ಆಗಬೇಕು, ಅದೇನೋ ಮುಖಕ್ಕೆ ತಿಕ್ಕಿ ಬೆಳ್ಳಗೆ ಮಾಡ್ತೀರಲ್ಲ ಅದೆಲ್ಲ ನನ್ನ ಮಗನಿಗೆ ಮಾಡಿ ಪಳಪಳ ಹೊಳಿಬೇಕು ಮುಖ ಅಂತಾರೆ. ಸರಿ ಮೇಡಮ್ ಮಾಡ್ತೀನಿ ಅಂತ ಮಹಾದೇವನ ಹೇರ್ ಕಟ್ಟಿಂಗ್ ಮಾ ಮೊದಲು ಮಾಡ್ತಾರೆ. ನಂತರ ಮುಖಕ್ಕೆ ಕ್ರೀಮನ್ನು ಹಚ್ತಾರೆ. ನಂತರ ನನ್ನ ಮಗ ಸಿನಿಮಾ ಹೀರೋ ಥರ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ತಿಕ್ಕು ಅಂತಾರೆ ಕಲ್ಯಾಣಿ. ಈಚೆ ಸ್ನೇಹ ಮತ್ತು ರಾಮ್ನ ಟೆಸ್ಟ್ ಮಾಡಿ ನೀರಿನ ಬಟ್ಟೆನ ಅವನ ತಲೆ ಮೇಲೆ ಇಟ್ಟು, ಚಿಂತೆ ಮಾಡಬೇಡ ರಾಮ್, ಇವತ್ತು ನಿನ್ನ ಜೊತೆ ನಿನ್ನ ಸ್ನೇಹ ಇದ್ದಾಳೆ, ನಿನಗೇನೂ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ, ನಾನು ನಿನ್ನ ತುಂಬ ಲವ್ ಮಾಡ್ತೀನಿ ರಾಮ್, ನನ್ನನ್ನು ನಿನ್ನಿಂದ ಯಾರೂ ದೂರ ಮಾಡೋಕ್ಕಾಗಲ್ಲ, ನೀನು ಯಾವತ್ತಿದ್ರೂ ನನ್ನವನು, ನಾನು ಯಾವತ್ತಿದ್ರೂ ನಿನ್ನವಳು ಅಂತ ಅವನ ಹಣೆಗೆ ಮುತ್ತನ್ನು ಕೊಡ್ತಾಳೆ. ಆಗ ಪ್ರೇಮ ಕಷಾಯ ತೊಗೊಂಡು ಬಂದು ಸ್ನೇಹನ ನೋಡಿ ಕಷಾಯನ ತೆಗೆದು ಬಿಸಾಕಿ ಏಯ್ ಅಂತ ಕೂಗ್ತಾ ಸ್ನೇಹನ ಹತ್ರ ಬಂದು, ಏನೇ ಮಾಡ್ತಿದ್ಯಾ, ನಿನಗೆ ಎಷ್ಟು ಧೈರ್ಯ ಇದ್ದರೆ ನನ್ನ ಕಣ್ಣು ಎದುರುಗಡೆ ನನ್ನ ಗಂಡಂಗೆ ಮುತ್ತು ಕೊಡ್ತೀಯಾ ಅಂತಾಳೆ ಪ್ರೇಮ. ಕಿರ್ಚಬೇಡ, ನಾನು ಅವನ ಗರ್ಲ್ ಫ್ರೆಂಡ್, ನಿನಗೆ ಎಷ್ಟು ರೈಟ್ಸ್ ಇದೆಯೋ ನನಗೂ ಅಷ್ಟೇ ರೈಟ್ಸ್ ಇದೆ ಅಂತಾಳೆ ಸ್ನೇಹ. ನೀನೇನು ಹೇಳ್ತಿದ್ಯೋ ಅದೆಲ್ಲ ಹಳೆ ಕತೆ, ಈಗ ರಾಮ್ ನನ್ನ ಗಂಡ, ಅವನು ನನ್ನ ರಾಮ್ ಅಂತಾಳೆ ಪ್ರೇಮ. ಹಾಗಂತ ನೀನು ಕನ್ಸು ಕಾಣು, ರಾಮ ಯಾವತ್ತಿದ್ರೂ ನನ್ನವನೇ ಅಂತಾಳೆ ಸ್ನೇಹ. ಆಗ ಪ್ರೇಮ ಸ್ನೇಹ ಕೆನ್ನೆಗೆ ಬಾರಿಸ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.